ಆವಾಗೆಲ್ಲ ದೋಸೆ ಘನಾಗಿ ನಾಲ್ಕರಿಂದ ಐದು ತಿಂತಿತ್ತು, ಕಮ್ಮಿ ಅಂದರೆ ಐದು ತಿನ್ನೋದು. ಸಾರೆಲ್ಲರೂ ಇನ್ನೊಂಚೂರು ಘನಾಗಿದ್ದಿದ್ರೆ ಇನ್ನೂ ಒಂದು ಎರಡು ಹೋತಿತ್ತು. ಅದಕ್ಕಿಷ್ಟ ಅಂತ ಕೋಳಿ ಸಾರು ಮಾಡಿ, ಅದು ಉಪ್ಪು ತುಂಡಂದರೆ ಭಾರಿ ಕಾಯಸ ಅಶ್ವಿನಿಗೆ. ಹಾಗಾಗಿ ಉಪ್ಪು ತುಂಡು ಘನ ಎತ್ತಿಟ್ಟು ದೋಸೆ, ನೀರು ದೋಸೆ ಕೋಳಿ ಸಾರು ಅಂದರೆ ಭಾರಿ ಕಾಯಸು. ಹಾಗಾಗಿ ಮಾಡೀನಿ. ಇಲ್ಲಪ್ಪ, ಎರಡೇ ಎರಡು ದೋಸೆ ಸಾಕು ಅಂತ ಇದೆ. ಏನು ಬಂತು ಅಂತ ಹೇಳಿ, ನನ್ನ ಹಣೆ ಬರನೇ ಸರಿ ಇಲ್ಲ.
ಪದ್ಮ, ಏ ಪದ್ಮ!
ಥೋ, ಹಾಗೆ ಅಂತ ಕೂಗ್ತಾ ಇದ್ದೀರಾ ಮರ್ರ? ಇಲ್ಲೇ ಅದಿಂತಾನೆ ಎಂತ ತಿಂಡಿಗೆ ಬನ್ನಿ.
ಹಾಂ, ತಿಂಡಿ ಕೊಡ. ಅದೇ ತಿಂಡಿ ಹಾಕ್ಕೊಡು ಅಂತ ಕೇಳಕ್ಕೆ ಬಂದೆ. ಎಂತ ಗುಣಕ್ತ ನಿತ್ತೀಯಲ್ಲ?
ಮರ್ರ, ನೀವೇನು ಹೇಳಿ ಹೇಳ್ತೀರಾ? ನಾನು ಹೆತ್ತಿದಲ್ಲ ಅದನ್ನು, ಒಂಬತ್ತು ತಿಂಗಳು ಹೊಟ್ಟೆಲಿ ಇಟ್ಕೊಂಡು ಇಷ್ಟು ದೊಡ್ಡ ಮಾಡಿ ಸಾಕಿ ಸಲಿಗೆ ಮಾಡಿದ ನಾನಲ್ಲ. ಹಾಗಾಗಿ ನನಗೆ ನನ್ನ ಸಂಕಟ ನಂಗಾಗಿದೆ. ಪತ್ತಿ ಅರಸ ನೆಟ್ಟಗೆ ತಿನ್ನಲ್ಲ. ದೋಸೆ ಕೋಳಿ ಸಾರು ಅಂದರೆ ಅಷ್ಟೂ ಕಾಯಿಸ್ಬಿಟ್ಟು ತಿಂತಿತ್ತು. ಏನಿಲ್ಲಪ್ಪ, ಎರಡೇ ಎರಡು ದೋಸೆ ತಿಂತು ತಳ್ಳು ತಳ್ಳಗೆ ಮುಖ ಮಾಡ್ತದೆ. ಯಾರಿಗೆ ಹೇಳೋದು ನನ್ನ ಬಂಗನ? ಬಡ್ಕೊಂಡೆ, ಬೇಡ ಕಣ್ರಿ, ಇಷ್ಟು ಬೇಗ ಮದುವೆ ಬೇಡ, ಓದ್ತೀನಿ ಅಂತ ಅದೇ ಓದಲಿ, ಎಂಥದ ಪೇಲ ಪಾಸ ಕಾಲೇಜಿಗೆ ಹೋಗಿ ಬರ್ತದೆ, ಹಿಂಗೆ ಇರಲಿ ಅತ್ಲಾಗೆ ಅಂತ ಅಂದೆ. ಇಲ್ಲೇ ಇಲ್ಲ, ಅವನು ಗೌರ್ಮೆಂಟ್ ಕೆಲಸ, ಅವನೇನೋ ಕಟ್ಟು ಗುಡ್ಡಕ್ಕೆ ಹಾಕೇನೆ ಅಂತ ಅವನಿಗೆ ಮದುವೆ ಮಾಡಿಕೊಟ್ರಿ. ಊರು ಮನೇಲಿ ಎಲ್ಲರೂ ಹೇಳಿದ್ರು ಬೇಡ ಅವ್ನು ಬೇಡ ಅಂತ. ಆ ದಿವಸ ಅಂತೂ ಮದುವೆ ಪತ್ರಿಕೆ ಕೊಡೋಕೆ ಹೋದನು, ಅಷ್ಟು ಹೇಳ್ದ, ಬೇಡೇ ಬೇಡ ಚಂದ್ರಮಾಮ, ಅಶ್ವಿನಿಗೆ ಅಲ್ಲದೆ ಇರೋ ಸಂಬಂಧ ಇದು ಅಂತ. ಆ ವಾಸಣ್ಣಯ್ಯ, ಮಹೇಶ ಎಲ್ಲರೂ ಹೇಳಿದ್ರು ಬೇಡ ಬೇಡ, ಎಂಥ ಗಡಿ ಬಿಡಿ ಮಾಡ್ತಾ ಇದ್ದೀರಾ ಅಂತ. ಯಾರ ಮಾತು ಕೇಳಲ್ಲ, ನಿಮ್ಮದೇ ನೀವು ಕೋಡ್ ಮೇಲ್ ಮಾಡ್ಕೊಂಡು ಮದುವೆ ಮಾಡಿದ್ರಿ. ಈಗ ನೋಡಿ ನನ್ನ ಮಗಳು ಯಾವ ಪರಿಸ್ಥಿತಿಲಿ ಅದೇ ನೋಡಿ ನೀವು.
ಮರೇತಿ, ನನಗೂ ಆ ಬೇಜಾರದೆ, ಅದೂನೇ ಒಂಥರ ಹೀಯಾಳಿಸ್ತಿರ್ಬೇಡ. ಮೊನ್ನೆ ಪ್ಯಾಟಿಗೆ ಹೋಗ್ತೀನಿ, ರಮೇಶಣ್ಣ ಅಂತ ಹಂಗೆ ಹೇಳಿದ್ರಪ್ಪ, ನೇರ ನೇರ ಹೇಳೇ ಬಿಟ್ರು. ಮಹೇಶ ಎಲ್ಲ ನೇರ ನೇರ ಹೇಳ್ತಿರ್ಲ, ರಮೇಶಣ್ಣ ಅಂತೂ ನೇರನೇ ಹೇಳಿದ್ರು. ಅವಾಗ ಏನೋ ದೊಡ್ಡ ಇದು ಅಂತ ಮಾಡಿದ್ರಿ, ಈಗ ಅಂತ ಕೋಲ್ಟು ಮನೆಗೆ ಓಡಾಡಂಗಾಗ್ಯದನೋ, ಹೇಳ್ದವ್ರ ಮಾತು ಕೇಳಬೇಕು, ನಿಮ್ಮದೇ ನೀವು ಮಾಡೋದು, ಯಾವಾಗಲೂ ಇದನ್ನೇ ಮಾಡೋದು ನೀವು ಅಂತ ಹೆಂಗೆ ಮಾತಾಡಿದ್ರು ಗೊತ್ತಾ? ಬೇಜಾರು ಅನಿಸ್ತು. ಎಂತ ಮಾಡೋದು, ಕೇಳ ಗಳಿಗೆ ನಂದು, ಹಂಗಾಗಿ ಸುಮ್ಮನೆ ಅದೀನಿ.
ಕೇಳೋ ಗಳಿಗೆ ಅಲ್ಲ, ಇನ್ನೇನಾಗ್ತದೆ? ಹೇಳ್ದಾರ ಮಾತು ಕೇಳ್ದಿದ್ರೆ ಇಂಥವೇ ಆಗೋದು. ಏನು ಮಾಡೋಕ್ಕಾಗಲ್ಲ ಬಿಡಿ.
ಆದರೂ ನಿನ್ನೆ ಅವನು ಬರಲೇ ಇಲ್ಲಲ್ಲ, ಏನು ಎದೆ ಸೊಕ್ಕನಿಗೆ ಅಂತ. ಆ ಲಾಯರ್ ಸಿಗದೇ ಅಪರೂಪ. ಆ ಪುಣ್ಯಾತ್ಕಿತ್ತಿನ ಹಿಡಿಯಕ್ಕೆ ನಾನು ಎಷ್ಟು ಕಷ್ಟಪಟ್ಟಿನಿ ಅನ್ನೋದು ನಂಗೆ ಗೊತ್ತು. ಅದ್ರ ಹತ್ರ ಒಂಚೂರು ಹಾಂ ಹ್ಞೂ ಅಂತ ಒಂದು ಎರಡು ಸೊಲ್ ಮಾತಾಡಿದ್ರೆ ಸಾಕು, ಅದ್ರ ಪೀಸ್ ಅದು ಕೊಟ್ಬಿಡ್ಬೇಕು. ಇವನೊಂದು ಇಲ್ಲಿಂದ ಅಲ್ಲಿಗೆ ಹೋಗಿ ಆ ಹೆಂಗ್ಸತ್ರ ಮಾತಾಡಿ, ಓ ನಮ್ಮ ಭಂಗ ನಮಗಾಗಿದೆ. ಇವನು ಬರ್ಲೂ ಇಲ್ಲ ಫೋನು ಎತ್ತಲ, ಏನು ದಿಮಾಕಿನ ಗಂಡಸು ಅಂತ. ಹೈ, ಎಂತಕ್ಕೆ ಹಿಂಗೆ ಉರಿತಾವೋ ಏನೋ, ನಂಗಂತೂ ಅರ್ಥ ಆಗಲ್ಲ. ಅದು ಯಾವ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ನೋ ಏನೋ, ಈ ಜನ್ಮದಲ್ಲಿ ಈ ಥರ ಅನುಭವಿಸ್ತಾ ಇದ್ದೀನಿ.
ಈಗ ಅಯ್ಯೋ ಅಂದರೆ ಎಂತ ಮಾಡೋಕ್ಕಾಗಲ್ಲ. ಹೇಳ್ತಾರಲ್ಲ, ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡೆ ಅಂತ ಪ್ರಯೋಜನ ಅಂತ, ಹಾಗಾಗಿದೆ. ಆವಾಗ ಕೇಳೋ ಟೈಮಲ್ಲಿ ಯಾರ ಮಾತು ಕೇಳಲ್ಲ, ನಿಮ್ಮದೇ ನೀವು ಮಾಡಿದ್ರೆ ಈಗ ಅನುಭವಿಸ್ಬೇಕಾಗ್ಯದ. ಏನು ಮಾಡೋಕ್ಕಾಗಲ್ಲ. ಈಗ ಮುಂದಿನ ಜೀವನ ಹೆಂಗೆ ಸರಿ ಮಾಡೋದು ಅಂತ ನೋಡ್ಬೇಕಾಗ್ತದಷ್ಟೆ. ನನಗಂತೂ ಅದೇ ಬೇಜಾರಪ್ಪ. ನನ್ನ ಹಣೆ ಬರನೇ ಸರಿ ಇಲ್ಲ ಅನ್ಸೋದು.
ಎಂತ ಸರಿ ಮಾಡೋದು? ಒಂದೊಂದ್ಸಲ ಧೈರ್ಯದಲ್ಲಿ ಗೆಲುವಲ್ಲಿ ಇರ್ತದೆ ಅಶ್ವಿನಿ. ಅದು ಧೈರ್ಯದಲ್ಲಿ ಗೆಲುವಲ್ಲಿದ್ರೆ ನಂಗೇನು ಭಯ ಆಗಲ್ಲ. ಯಾರೇನು ಹೇಳಲಿ, ಯಾರೇನೇ ಮಾತಾಡಿದ್ರು ನಾನೇನು ತಲೆನೂ ಕೆಡ್ಸ್ಕೊಳಲ್ಲ. ಒಂದೊಂದ್ಸಲ ಧೈರ್ಯದಲ್ಲಿ ಗೆಲುವಲ್ಲಿ ಲಾಯರ್ ಹತ್ರನೇ ಎಲ್ಲ ಘನ ಖುಷಿಯಲ್ಲೇ ಮಾತಾಡ್ತದೆ, ಎಲ್ಲ ಮನೆಯಲ್ಲೂ ನಗಾಡ್ತಾ ಕತೆ ಆಡ್ತಾ ನಿನ್ನ ಹತ್ರನೂ ಮಾತಾಡ್ತಾ ನಗಾಡ್ತಾ ಖುಷಿ ಖುಷಿಯಲ್ಲಿ ಇರ್ತದೆ. ಅವಾಗ ನಂಗೂ ಏನು ಅನ್ಸಲ್ಲ. ಈಗ ನೋಡಲ್ಲಿ ಒಂಥರ ಮಂಕ ಕೂತಾಗ ಒಂಥರ ಬೇಜಾರಾಗತ್ತೆ ನಂಗೂ. ಎಂತ ಹೇಳದೆ ಏನ. ಅಲ್ಲೇ ಆ ಭವ್ಯಗೆ ಬೆಳ್ಳಿ ಹೆಂಗೂ ಇಲ್ಲಲ್ಲ ಈಗ, ಇಲ್ಲೇ ಬೆಂಗಳೂರಲ್ಲಿ ಅದೇ. ಭವ್ಯಗೆ ಬರೋಕ್ಕೆ ಹೇಳ್ತೀಯನ? ಬಂದೊಂಚೂರು ಮಾತಾಡಿದ್ರೆ ಇದಕ್ಕೂ ಇಲ್ಲೇ ನಮ್ಮದೇ ಇಬ್ಬರು ಮುಖ ನೋಡಿ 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 ಬೇಜಾರಾಗಿರ್ತದೆ. ಅವ್ರ ಮನೆಗೆಲ್ಲ ಒಂದು ಗಳಿಗೆ ಹೋಗ್ಬಾ ಅಂದ್ರೆ ಬರಲ್ಲ, ಹೋಗಲ್ಲ ಇದು. ಭವ್ಯಗೆ ಒಂಚೂರು ಬರೋಕ್ಕೆ ಹೇಳ್ತೀಯನ?
ಬೋವಿ ಈಗ ಮೊದಲಿನ ಥರ ಅಲ್ಲ, ಕೆಲಸ ಕೆಲಸ ಅದಕ್ಕೆ. ಅದು ಈಗ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಎಲ್ಲ ಮಾಡೋಕೆ ಶುರು ಮಾಡ್ಕೊಂಡದ. ಸಂಘದಲ್ಲಿ ಮೊನ್ನೆ ಸಾಲ ತಗೊಂಡ, ಸಾಲ ತಗೊಂಡು ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಎಲ್ಲ ವ್ಯಾಪಾರ ಮಾಡ್ತಾ ಇದೆ. ಅದು ಅದರ ಅತ್ತಿಗೆ ಮನೆ, ತವ್ರ ಮನೆ ಕಡೆ, ಅದರ ಅಣ್ಣನ ಹೆಂಡತಿ ಅತ್ತಿಗೆ ಅಲ್ಲೆಲ್ಲ ಅಲ್ಲೇ ಎಲ್ಲ ಒಂದು ಯಾವುದೋ ಒಂದು ಸಣ್ಣ ಅಂಗಡೀಲಿ ಮಾಡ್ಕೊಡಕ್ಕೆ ಅದ್ರ ಹೊತ್ತಿಗೆ ಎಲ್ಲ ಮಾತಾಡೋದಂತೆ. ಅದ್ರ ಹೊತ್ತಿಗೆನೂ ಮೊದಲಿಂದನೂ ಮಾಡ್ತಿತ್ತಂತೆ. ಈಗ ಅವರು ಒಂದು ಸ್ವಲ್ಪ ಹಮ ಕೊಡಿ ಅಂದರಂತೆ. ಹಾಗಾಗಿ ಇದ್ರದ್ದು ಕೈ ರುಚಿನೂ ಚೆನ್ನಾಗಲ್ಲ, ಇದ್ರ ಹತ್ರ ಮಾಡಿಸ್ಕೊಂಡು ಅಲ್ಲಿ ಮಾರ್ತದಂತೆ. ಹಾಗಾಗಿ ಮೊನ್ನೆ ಸಂಘದಲ್ಲೂ ಸ್ವಲ್ಪ ದುಡ್ಡು ತಗೋತು. ಎಂಥದ್ದು ಅವ್ರದ್ದೇನೋ ಅದಕ್ಕೆ ನೀವು ವ್ಯವಹಾರ ಎಂಥದ ಮಾಡ್ತಾ ಇದ್ದಾರೆ.
ಓ ಹೌದಾ? ಆದರೂ ಒಂದು ಗಳಿಗೆ ಇಲ್ಲ ನೀವೇ ತಾಯಿ ಮಗಳು ಅವ್ರ ಮನೆಗೆ ಹೋಗಿ ಬನ್ನಿ ನೋಡೋಣ. ಅದರ ಒಂಚೂರು ನಂಗೆ ಮಾತಾಡ್ತದೆ.
ಎಂತ ಮಾತಾಡ್ತದೆ ಏನ, ಒಂದಿನ ಚಂದ ಎರಡು ದಿನ ಚಂದ, ದಿನ ಬಂದ್ಕು ಮಾತಾಡಿ ಮಾತಾಡಿ ಅಂದರೆ ಯಾರ್ಯಾರು ಮಾತಾಡ್ತಾರ? ನಿಮ್ದಿದ್ದಿದ್ದೆ ಗೋಳು ಅಂತಾರೆ. ಆವಾಗ ಮತ್ತು ಅದು ಇಲ್ಲ ನಾ ಅವನ ಜೊತೆ ಇರಲ್ಲ, ಡಿವೋರ್ಸ್ ಕೊಡ್ತೀನಿ ಅಂತ ಕುಣೀತು. ನೀವು ಅಯ್ಯೋ ಹೌದು ನನ್ನ ಮಗಳು ಡೈವರ್ಸ್ ಕೊಡೋದೇ ಸಮ ಅಂತ ಅದು ಹೇಳ್ದಂಗೆ ಕುಣಿದ್ರಿ. ಈಗ ಹೇಳಿ ನೋಡಿ, ನೀವೇ ಮಾತಾಡಿ ಮಗಳ ಹತ್ರ. ದಿನ ಅವ್ರದ್ದು ಇವ್ರದ್ದು ಮನೆಗೆ ಹೋಗಿ ಅದು ಮಾಡಿ ಇದು ಮಾಡಿ ಅಂದರೆ ಮಾತಾಡಿ ನನ್ನ ಮಗಳಿಗೆ ಧೈರ್ಯ ಹೇಳು ಅಂದರೆ ಯಾರು ಕೇಳಲ್ಲ ಆತಾ.
ಆತು ಮಾರೇತಿ, ಅದನ್ನೇ ಇಪ್ಪತ್ತು ಸಲ ಹೇಳ್ಬೇಡ. ಇಲ್ಲೇ ದೋಸೆ ಇಕ್ಕು.